ಕರ್ನಾಟಕದಲ್ಲಿ ಡಕಾಯಿತರ ಡಂಗೂರ ದಿನೇ ದಿನೇ ಜೋರಾಗಿ ಅಪ್ಪರಿಸೋದಕ್ಕೆ ಶುರುವಾಗಿದೆ. ಹಳ್ಳಿ ಹಳ್ಳಿಯಲ್ಲೂ ಅಟ್ಟಹಾಸ ಮೆರೀತಿದ್ದಾರೆ. ಪೊಲೀಸರ ಭಯವಿಲ್ಲದೆ ಎಲ್ಲೆಂದರಲ್ಲಿ ಕೊಳ್ಳೆ ಹೊಡೆಯೋದಕ್ಕೆ ಶುರು ಮಾಡಿದ್ದಾರೆ.
ಊರೂರಲ್ಲೂ ದರೋಡೆಕೋರರ ಡಂಗುರ. ಯಾದಗಿರಿ, ಧಾರವಾಡದಲ್ಲಿ ಕಳ್ಳರ ಹಾವಳಿ. ಬರ್ತಾ ಬರ್ತಾ ಕರ್ನಾಟಕ ದರೋಡೆಕೋರರ ತವರೂರಾಗ್ತಿದೆಯಾ ಅನ್ನೋ ಅನುಮಾನ ಕಾಡುವುದಕ್ಕೆ ಶುರುವಾಗಿದೆ. ಒಂದೇ ಒಂದು ವಾರದಲ್ಲಿ ಆರೇಳು ಮೆಗಾ ರಾಬರಿಯೇ ನಡೆದು ಹೋಗಿದೆ. ಅಲ್ಲಿ ಕಳ್ಳತನ ಆಯ್ತಂತೆ, ಇಲ್ಲಿ ತಲೆ ಒಡೆದ್ರಂತೆ, ಹೆದ್ದಾರಿಯಲ್ಲಿ ಲಕ್ಷ ಲಕ್ಷ ದರೋಡೆ ಮಾಡಿದ್ರಂತೆ ಅನ್ನೋ ಸುದ್ದಿ ಕೇಳಿ ಕೇಳಿ ಜನ ಕೂಡ ಬೆಚ್ಚಿ ಬೀಳ್ತಿದ್ದಾರೆ. ಆದ್ರೆ ಡಕಾಯಿತರ ಅಟ್ಟಹಾಸ ಮಾತ್ರ ನಿಲ್ತಿಲ್ಲ. ಈ ಸಿಸಿಟಿವಿ ದೃಶ್ಯ ನೋಡ್ತಿದ್ರೇನೆ ಎದೆ ನಡುಕ ಶುರುವಾಗುತ್ತೆ. ಕಗ್ಗತ್ತಲ ರಾತ್ರಿಯಲ್ಲಿ ಹೇಗೆ ಅಟ್ಟಹಾಸ ಮೆರಿತಿದ್ದಾರೆ ನೋಡಿ. ತೆಲಂಗಾಣದ ಸೂರ್ಯಾಪೇಟ್ನಿಂದ ಯಾದಗಿರಿಯ ಶಹಾಪುರಕ್ಕೆ ಕುರಿ ವ್ಯಾಪಾರಕ್ಕೆ ಬರ್ತಿದ್ದವರನ್ನ ಅಡ್ಡ ಹಾಕಿದ ಖದೀಮರು ನಾಲ್ಕು ಲಕ್ಷ ದೋಚಿದ್ರು. ಲಕ್ಷ ಲಕ್ಷ ಹಣ ಯಾವಾಗ ಕೈಗೆ ಬಂತೋ ಪೆಪ್ಸಿ, ಥಮ್ಸಪ್ ಬಾಟಲಿಯಿಂದ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ. ನಡು ರಸ್ತೆಯಲ್ಲೇ ಅಟ್ಟಾಡಿಸಿಕೊಂಡು ಹಲ್ಲೆ ಮಾಡಿದ್ರು.
ಪೊಲೀಸ್ ಕಡೆಯಿಂದನೂ ಕ್ರೈಮ್ ಒಂದು ಟೀಮ್ ಮಾಡಿ ಅವರು ಅಫೆಂಡರ್ಸ್ನ ಟ್ರೇಸ್ ಮಾಡಿದ್ದಾರೆ. ಮೂರು ಜನ ಆರೋಪಿಗಳನ್ನ ನಾವು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದೀವಿ.
ಜನವರಿ ಮೂರರಂದು ನಡೆದಿದ್ದ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಪೊಲೀಸರು ಡಕಾಯತರ ಹೆಡೆಮುರಿ ಕಟ್ಟಿದ್ದಾರೆ. ಸಿಸಿಟಿವಿ ಆಧರಿಸಿ ತನಿಖೆಗಿಳಿದ ಖಾಕಿ ಪಡೆ ಹತ್ತು ಜನರ ಪೈಕಿ ಮೂವರಿಗೆ ಖೆಡ್ಡಾ ತೋಡಿದ್ದಾರೆ. ವಿದ್ಯಾರ್ಥಿಗಳ ಗೆಟಪ್ ಪಿಜಿಯಲ್ಲಿ ಕಮಾಲ್. ಅಬ್ಬಬ್ಬ, ಅದೆಷ್ಟು ರಾಜಾರೋಷವಾಗಿ ಓಡಾಡ್ತಿದ್ದಾರೆ ನೋಡಿ. ಧಾರವಾಡದ ಸಪ್ತಾಪುರ ಹಾಗೂ ಶ್ರೀನಗರದಲ್ಲಿರುವ ಪಿಜಿಯಲ್ಲಿ ಕಳ್ಳರ ಕಾರುಬಾರು ಶುರುವಾಗಿದೆ. ಬೆನ್ನಿಗೆ ಬ್ಯಾಗ್ ಹಾಕೊಂಡು ವಿದ್ಯಾರ್ಥಿಗಳ ಗೆಟಪ್ನಲ್ಲಿ ಬರೋ ಖದೀಮರು ಕಂಡ ಕಂಡ ರೂಮ್ಗೆ ನುಗ್ಗಿ ಮೊಬೈಲ್, ಬ್ಯಾಗ್, ಬೆಲೆ ಬಾಳುವ ವಸ್ತುಗಳನ್ನ ದೋಚ್ಕೊಂಡು ಪರಾರಿಯಾಗಿದ್ದಾರೆ.
ಈ ಕೆಲವೊಂದು ದಿವಸ ನೋಡ್ತಾ ಇದ್ದೀವಿ, ಸುಮಾರು ಒಂದು ನಾಲ್ಕೈದು ಹೆಚ್ಚು ಕಮ್ಮಿ ವಿದ್ಯಾರ್ಥಿಗಳ ವೇಷದಾಗ ಮೊಬೈಲ್ ಕಳ್ಳತನ ಆಗೋದು, ಚೈನ್ ಸ್ನ್ಯಾಪಿಂಗ್ ಎಲ್ಲ ನಡೀತಾವೆ. ಬಟ್ ನಮ್ಮ ನಮ್ಮ ಪಿ ಜಿ ನರ್ಸಿಂಗ್ ಕಷ್ಟ ಆಗ್ಯದ. ಇದು ವಿದ್ಯಾರ್ಥಿಗಳು ಯಾರು, ಕೋಚಿಂಗ್ ಬರೋರು ಯಾರು, ಅಥವಾ ಓದಾಕಂತ ಬರೋರು ಯಾರು, ಆಮೇಲೆ ತುಡು ಮಾಡೋರು ಯಾರು ನಮ್ಗೆ ಗೊತ್ತಾಗತ್ತಿಲ್ಲ.
ಇಲ್ಲಿ ಪಿ ಜಿ ಒಳಗೆ ಇರಕ್ಕೂ ನಮ್ಗೆ ಭಾಳ ಭಾಳ ಭಯ ಆಗತೈತಿ. ರೂಮ್ ಲಾಕ್ ಮಾಡದೆ ಎಲ್ಲೂ ಹೊರಗೆ ಹೋಗುವಂಗಿಲ್ಲ. ಸ್ಟೂಡೆಂಟ್ ಗೆಟಪ್ಪಲ್ಲಿ ಬರ್ತಾರೆ, ಬ್ಯಾಗ್ ಹಾಕೊಂಡು ಹಿಂಗೆಲ್ಲ ರೂಮ್ ನೋಡ್ತೀನಿ, ಏನೋ ನಾನು ಒಟ್ಟು ಫ್ರೆಂಡ್ಸ್ ಇದ್ದಾರೆ, ಅದು ಇದು ನಮ್ಮ ರೂಮ್ ಆಯಿತು, ಪಕ್ಕದ ರೂಮ್ ಇಲ್ಲ, ಯಾರ ರೂಮ್ ಆದರೂ ಓಪನ್ ಮಾಡಿಟ್ಟು ವಾಶ್ರೂಮ್ ಸಹ ಹೋಗುವಂಗಿಲ್ಲ. ಅಷ್ಟು ಭಯ ಆಗ್ತೈತಿ ನಮ್ಗೆ ಇರೋಕ್ಕೆ. ಆ ರೂಮ್ ಓಪನ್ ಇದ್ರೂ ಈ ಥರ ಸ್ಟೂಡೆಂಟ್ ಗೆಟಪ್ಪಲ್ಲಿ ಬಂದು ತೊಗೊಂಡು ಬ್ಯಾಗ್ ಹಾಕೊಂಡು ಹಿಂಗೆ ಬಂದು ತೊಗೊಂಡು ಹೋಗ್ತಾರೆ.
ಇನ್ನು ವಿಜಯಪುರದಲ್ಲಿ ಡಕಾಯಿತರ ಹಾವಳಿಗೆ ಜನ ಬೆಚ್ಚಿ ಬಿದ್ದಿದ್ದಾರೆ. ವಾರದ ಹಿಂದೆ ಮನೆಗೆ ನುಗ್ಗಿದ್ದ ಮುಸುಕುಧಾರಿಗಳು ಅಟ್ಟಹಾಸ ಮೆರೆದಿದ್ರು. ಮನೆಯಲ್ಲಿದ್ದವರನ್ನ ಮಹಡಿ ಮೇಲಿಂದ ಎಸೆದು ಚಿನ್ನಾಭರಣ ಹೊತ್ತೊಯ್ದಿದ್ರು. ಇದ್ರಿಂದ ಬೆಚ್ಚಿ ಬಿದ್ದಿರುವ ಏರಿಯಾದವರು ಎಂಟತ್ತು ಜನರ ತಂಡ ಮಾಡಿಕೊಂಡು ತಾವೇ ನೈಟ್ ಬೀಟ್ ಹಾಕ್ತಿದ್ದಾರೆ.
ಈ ನಗರದ ನಿವಾಸಿಗಳೆಲ್ಲ ಭಯಭೀತರಾಗಿಬಿಟ್ಟಿದ್ದಾರೆ. ಇವ್ರು ರಾತ್ರಿ ಪೂರ್ತಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಏನೋ ಸ್ವಲ್ಪ ನಮ್ಮ ಸೆಕ್ಯೂರಿಟಿ ನಾವು ನೋಡ್ಕೋಬೇಕು ಅಂಥೇಳಿ ಬೆಳಿಗ್ಗೆ ಇದು ಸಾರಿ ರಾತ್ರಿ ಹನ್ನೊಂದು ಗಂಟೆಗೆ ಚಾಲು ಮಾಡಿದ್ರೆ ಬೆಳಗ್ಗೆ ಐದರಿಂದ ಆರು ಗಂಟೆ ತನಕ ನಾವೇ ಕಾವಲು ಮಾಡ್ಕೋತಾ ಇದ್ದೀವಿ.
ಒಟ್ನಲ್ಲಿ ದಿನೇ ದಿನೇ ಕಳ್ಳಕಾಕರ ಹಾವಳಿ ಜಾಸ್ತಿ ಆಗ್ತಿದ್ದು ಪೊಲೀಸರ ಭಯ ಇಲ್ಲದಂತಾಗ್ತಿದೆ. ಹೀಗಾಗಿ ದರೋಡೆಕೋರರ ಹುಟ್ಟಡಗಿಸೋ ಕೆಲಸವನ್ನ ಆದಷ್ಟು ಬೇಗ ಮಾಡಬೇಕಿದೆ. Bureau report, news eighteen Kannada.